ನೋಡೋ ಚಿಂಟು, ಹೆಂಗೈತಲ್ವೇನ ಫಿಲಮ್? ಚೆನ್ನಾಗೈತ್ ಕಣೋ, ಆದ್ರೂ ಒಂದೊಂದ್ಸಲಿ ಭಯ ಆಗ್ತೈತ್ ಕಣೋ.
ಏ ಪಾಪ, ಯಾಯ್
ಲೋ ಕೆಪ್ಪರ್ ತಿಮ್ಮಣ್ಣ, ನಿಮ್ಮ ಅಜ್ಜಿ ಕೂಗ್ತೈತ್ ನೋಡಲ್ಲಿ. ಯಾಕಜ್ಜಿ?
ಅಲ್ವಲ್ಲ ಮಾನ್ಗೆಟ್ಟದ್ದೆ, ಬಾರಲ್ಲ ಊಟ ಮಾಡು.
ಏ ವಾರಷ್ಟೇ ತಿಂತೀನಿ. ಆ ನಾನ್ ದೆವ್ವದ ಫಿಲಮ್ ಹಾಕೊಂಡು ನೋಡ್ಕೊಂಡು ಕೂತ್ಕೊಂಡಿದ್ದೀನಿ, ನೀನ್ ನೋಡಿದ್ರೆ ಬಾ ಉಣ್ಣಂತೆ. ನಾನು ಆಮೇಲೆ ತಿಂತೀನಿ ಹೋಗು.
ಏ ಅಪ್ಪಯ್ಯ ಕಿರಣ, ನೀನನ ಹೇಳ ಅವನಿಗೆ.
ವಾಗಲ್ಲ, ತಿನ್ಕಂಬ. ನಾನು ಆಮೇಲೆ ತಿಂತೀನಿ ಅಂತ ಹೇಳಲಿಲ್ವ ಅಜ್ಜಿ?
ಇನ್ನೊಂದು ಅರ್ಧ ಗಂಟೆ ಅಷ್ಟೇ, ರಾಮಾಚಾರಿ ಸೀರಿಯಲ್ ಬತ್ತೈತಿ, ಅದನ್ನೇನೋ ನಾಲ್ಕು ತಂಗಿರು ಮಾಡ್ತೀನಿ ನಿನಗೆ.
ಇವತ್ ಯಾವ ಸೀರಿಯಲ್ ಇಲ್ಲ, ಎಂತದೂ ಇಲ್ಲ, ಬದ್ನೆಕಾಯಿ ಏನು ಇಲ್ಲ. ನಾನು ಫಿಲಮ್ ನೋಡ್ತಿದ್ದೀನಿ ಅಷ್ಟೇ, ನೋಡ್ಬೇಕು. ಅತ್ಲಾಗ ಹೋಗಜ್ಜಿ, ಬರೀ ನಿನ್ ತಲೆನೇ ಕಾಣಿಸ್ತೈತಿ.
ಇಲ್ಲ, ಯಾಕ ಇವತ್ತು ಎಡಗಡೆ ಎದ್ದಿದ್ಯಾ ನೀನು?
ಹೋಗಜ್ಜಿ ಪ್ಲೀಸ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಒಂದ್ ಅರ್ಧ ಗಂಟೆ ನೋಡ್ತೀನಿ ಹೋಗಜ್ಜಿ.
ಈ ಹುಡುಗಂಗೆ ಹೆಂಗಾದ್ರೂ ಮಾಡಿ ಎದುರಿಸ್ಬೇಕಲ್ಲ.
ಅಯ್ಯಯ್ಯಪ್ಪ, ಅಯ್ಯಯ್ಯಯ್ಯೋ. ಲೋ, ನಾನು ಹೆದರ್ಕೊಂತಿದ್ದೀನಿ, ಇಳಿಯಲ್ಲ ಕೆಳಕ್ಕೆ. ಅಯ್ಯಪ್ಪ, ದೆವ್ವ ಬಂದ್ ಕಣ. ಲೋ, ಯಾಕಲ್ಲ ಈ ದೆವ್ವದ ಫಿಲಮ್ ಹಾಕಿ ಆ ಅಜ್ಜಿ ಹಂಗ ರಾಮಾಚಾರಿ ಹಾಕೊಡು ಅಂತ ನೀ ಸೀರಿಯಲ್ ಹಾಕೊಡೋದ್ ಬಿಟ್ಟು ಇವನು ದೇವದ ಫಿಲಮ್ ನೋಡ್ಕೊಂತೀನಿ ಅಂತಂದು ನನ್ನನ್ನು ಎದುರಿಸ್ತಾನೆ ಇವನು.
ಆ ಆ, ಆ. ಲೋ ಲೋ, ಯಾತ ನಮ್ಮನೆಗೆ ಅಂದಂಗ್ ಕೇಳಿಸ್ತೈತ್ ಕಣೋ. ಪಾಪ ಚಿಂಟು.
ಅಯ್ಯಯ್ಯೋ ದೆವ್ವ ಕಣೋ. ಯಾ ಕಿರಣ, ಕಿರಣ, ಅಲ್ಲೋಡ, ನಮ್ಮ ಅಜ್ಜಿ ಮಟ್ಟ ಏನಾರ ಕಾಣಿಸ್ತೈತ್, ನಮ್ಮ ಅಜ್ಜಿಯಿಂದ ಏನೋ ಕಾಣಿಸ್ತೈತ್ ಕಣೋ, ದೆವ್ವ ಕಣ. ಅಯ್ಯಯ್ಯಪ್ಪ ಅಯ್ಯಯ್ಯೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಪ್ಪ ಆಂಜನೇಯ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ ದೇವ್ರೇ. ಆಂಜನೇಯ ಆಂಜನೇಯ ಶಿವಪ್ಪ ರಾಮ ದೇವ್ರೇ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ.
ಲೋ ಚಿಂಟು, ಕಣ್ಬಿಡೋ.
ಓಯ್ ಪಾಪ, ಕಣ್ಬಿಡೋ.
ಬಿಡಲ್ಲ, ನಾನ್ ಬಿಡಲ್ಲ, ನಾನ್ ಬಿಡಲ್ಲ, ಹೇಳಲ್ಲ ಹೇಳಲ್ಲ ದೇವ್ರ ಹೆಸರು. ಅಪ್ಪ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗಣಪತಿ ಕಾಪಾಡಪ್ಪ ದೇವರೇ, ಶನಿಮಾತ್ಮ ಕಾಪಾಡಪ್ಪ, ಆಂಜನೇಯ ಕಾಪಾಡಪ್ಪ, ವೀರಾಂಜನೇಯ ಜಯ ಆಂಜನೇಯ ಅಭಯ ಆಂಜನೇಯ ರಾಮಾಂಜನೇಯ ಕಾಪಾಡಪ್ಪ.
ಏ ನಮ್ಮ ಹತ್ರನೇ ಬತ್ತೈತೆ ಕಣೋ ದೆವ್ವ. ಅಜ್ಜಿ ಅಜ್ಜಿ ಬಾರಜ್ಜಿ, ಅಯ್ಯಯ್ಯೋ ದೆವ್ವ.
ಅಯ್ಯಯ್ಯಪ್ಪ, ಲೋ ಯಾಕಲ್ಲ ಕಣ್ಬಿಟ್ಟೇನೋ? ಲೋ ಕಣ್ಬಿಡೋ, ನಮ್ ಗುಂಡಜ್ಜಿ ಬಂದೈತ್ ಕಣೋ. ಅಜ್ಜಿ ಇವಾಗ ಬಂದ ಅವಾಗ್ಲೇ ಮತ್ತೀಗ ಒಂದ್ ಬಿಳೆ ದೆವ್ವ, ಇನ್ನೊಂದು ನಿನ್ ತಲೆಗೆ ಒಂದ್ ಅಜ್ಜಿ ದೆವ್ವ ಬಂದಿತ್ ಕಣಜ್ಜಿ. ನಾನ್ ನೀನ್ ಅನ್ಕೊಂಡ್ಬಿಟ್ಟಿ.
ದಿನಾಗೆ ಇಪ್ಪತ್ನಾಲ್ಕು ಗಂಟೆನೂ ಬರೀ ದೆವ್ವದ ಫಿಲಮೇ ಹಾಕ್ಯಂಡ್ ಕುಕಂಡ್ ನೋಡ್ಕೇಳ್ರಿ ಮೊಬೈಲಾಗೆ. ಅದು ಯಾತ ಎಂತದು ಅದ ಹಾಟ್ಸ್ಪಾಟ ಎಂತದ ಕನೆಕ್ಟ್ ಮಾಡ್ಕೊಂಡು ನೋಡ್ಕೊಂಡು ಕುಕಂತೀರ ಫಿಲಮ್ ಹಾಕ್ಯಂಡು. ಹೆಂಗ ನಿಮ್ಮ ಅಪ್ಪ ತಂದೇವನೇ ಟಿ ವಿ ಅಂತಂದು. ಆಹಾ, ನಾನು ಬಂದು ಅವಾಗಿಂದ ಎದ್ದಾಳಿಸ್ತೀನಿ, ದೆವ್ವ ದೆವ್ವ ಅಂತ ಬಡ್ಕೊಂಡು ಕುಕಂಡವಿ.
ಅಜ್ಜಿ ಇನ್ನೊಂದ್ಸಲಿ ನೋಡಲ್ ಕಣಜ್ಜಿ.
ಇವಾಗ ಎದ್ದೋದ್ರೆ ಸರಿ, ಇಲ್ಲ ಅಂದ್ರೆ ಏನಿಲ್ಲ. ಮತ್ತೆ ನಾನು ಸೀರಿಯಲ್ ನೋಡ್ಬೇಕು ಹೋಗ್ರಿ.
ಅಜ್ಜಿ ಅಜ್ಜಿ, ಎಲ್ಲೂ ಆಗಲ್ಲ ಕಣಜ್ಜಿ, ಇಲ್ಲೇ ಇರ್ತೀನಿ ಕಣಜ್ಜಿ. ಬೇಕಾದ್ರೆ ನಾನು ನಾನು ಸೀರಿಯಲ್ ನೋಡ್ತೀನಿ ಕಣಜ್ಜಿ, ನಾನು ಒಬ್ನೇ ಆಗಲ್ಲ ಕಣಜ್ಜಿ, ಭಯ ಆಗ್ತೈತ್ ಕಣಜ್ಜಿ. ಬಾರಲ್ಲ, ನಮ್ಮ ಅಂತಕ್ ಬಿಡು ಬಾ.
ವಾಕ್ಯ ಮುಚ್ಕೊಂಡು ನನಗೆ ಭಯ ಆಗ್ತೈತೆ, ಇವನು ನಿಮ್ಮ ಅತ್ತಕ್ಕೆ ಬೇರೆ ಬಿಟ್ಟು ಬರ್ಬೇಕಂತೀನಿ.
ಸರಿ ಪಾಪ, ಇಲ್ಲ ಮನಿಕೆ ನೀನ್ ಕಿರಣ, ನಿಮ್ಮ ಅಮ್ಮಗೆ ಹೇಳ್ಬತ್ತೀನಿ ನಾನು. ಇಲ್ಲಾಂದ್ರೆ ಒಂದ್ ಕ್ಷಣ ಕುಕ ಆಮೇಲೆ ಬಿಟ್ಟು ಬರ್ತೀನಿ.
ಸರಿ ಕಣಜ್ಜಿ, ಆತು.